ಟಿ-ಟ್ವೆಂಟಿ ವಿಶ್ವಕಪ್ ಇನ್ನಷ್ಟು ಯಶಸ್ಸಿನ ಮೆಟ್ಟಿಲೇರಲಿ. ಭಾರತ ಕ್ರಿಕೆಟ್ ತಂಡ ಐಸಿಸಿ ಟಿ-ಟ್ವೆಂಟಿ ವಿಶ್ವಕಪ್ ಟೂರ್ನಿಯನ್ನು ಮುನ್ನಡೆಸಿಗೇರಿಸಿಕೊಂಡು ದೇಶದ ನೂರ ನಲವತ್ತು ಕೋಟಿ ಜನ ಸಂಭ್ರಮಿಸುವಂತೆ ಮಾಡಿದೆ. ಈ ಗೆಲುವು ಹಲವು ರೀತಿಯಲ್ಲಿ ವಿಶೇಷ ಹಾಗೂ ಅವಿಸ್ಮರಣೀಯ. ಹದಿನೇಳು ವರ್ಷದ ಬಳಿಕ ಟಿ-ಟ್ವೆಂಟಿ ವಿಶ್ವಕಪ್, ಹನ್ನೊಂದು ವರ್ಷಗಳ ಬಳಿಕ ಐಸಿಸಿ ಟ್ರೋಫಿ ಗೆದ್ದ ಭಾರತ ಕೊನೆಗೂ ನಿರಾಳವಾಗಿದೆ. ಎರಡು ಸಾವಿರದ ಹದಿಮೂರರ ನಂತರ ಐದು ಬಾರಿ ಐಸಿಸಿ ಟೂರ್ನಿಗಳ ಫೈನಲ್ನಲ್ಲಿ ಎಡವಿದ್ದ ಭಾರತ ಟ್ರೋಫಿಗಾಗಿ ಹಾಯುತ್ತಿದ್ದು, ಈ ಗೆಲುವು ಟ್ರೋಫಿ ಬರವನ್ನು ನೀಗಿಸಿದೆ. ತಂಡದಲ್ಲಿ ಅವಿರತ ಶ್ರಮ, ನಮ್ಮಿಂದ ಪ್ರಶಸ್ತಿ ಗೆಲ್ಲಲು ಸಾಧ್ಯ ಎಂಬ ನಂಬಿಕೆಯನ್ನು ಕೈಚೆಲ್ಲದೇ ಇರುವುದಕ್ಕೆ ಸಿಕ್ಕ ಪ್ರತಿಫಲವಿದು. ಹೊರ ಜಗತ್ತಿನ ಟೀಕೆ ಟಿಪ್ಪಣಿಗಳು, ಅನಗತ್ಯ ಸದ್ದು ಗದ್ದಲಗಳಿಗೆ ಕಿವಿಗೊಡದೆ ತನ್ನ ಗುರಿಯನ್ನಷ್ಟೇ ಗಮನದಲ್ಲಿರಿಸಿ ಸಾಗಿದರೆ ಎಲ್ಲವೂ ಸಾಧ್ಯ ಎಂಬುದಕ್ಕೆ ಈ ಗೆಲುವು ನಿದರ್ಶನ. ಭಾರತ ಗೆದ್ದಾಯಿತು, ಸಂಭ್ರಮಿಸಿ ಆಯಿತು, ಅಭಿಮಾನಿಗಳ ಖುಷಿಯನ್ನು ಕಡಲಿನಲ್ಲಿ ತೇಲಿಸಿದ್ದಾಯಿತು. ಮುಂದೆ ಈ ಗೆಲುವು ಭಾರತಕ್ಕೆ ಹೊಸ ಸವಾಲುಗಳನ್ನು ತೆರೆದಿಟ್ಟಿದೆ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ರವೀಂದ್ರ ಜಡೇಜಾ ಅಂತಾರಾಷ್ಟ್ರೀಯ ಟಿ-ಟ್ವೆಂಟಿ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ಈ ಮೂವರು ದಿಗ್ಗಜರ ಕ್ರಿಕೆಟಿಗರ ವಿದಾಯದಿಂದ ಭಾರತೀಯ ಕ್ರಿಕೆಟ್ನಲ್ಲೀಗ ಸಂಕ್ರಮಣ ಕಾಲ ಆರಂಭವಾಗಿದೆ. ಈ ಮೂವರ ನಿರ್ಧಾರ ಏಕದಿನ ಹಾಗೂ ಟೆಸ್ಟ್ ನಿವೃತ್ತಿಯ ದಿನಗಳು ದೂರವಿಲ್ಲ ಎಂಬುದರ ಸಂಕೇತ. ಕೇವಲ ಟಿ-ಟ್ವೆಂಟಿ ಮಾತ್ರವಲ್ಲ, ಏಕದಿನ ಹಾಗೂ ಟೆಸ್ಟ್ನಲ್ಲೂ ಕೊಹ್ಲಿ ಹಾಗೂ ರೋಹಿತ್, ಜಡೇಜಾ ಪರ್ಯಾಯ ಆಟಗಾರರನ್ನು ಗುರುತಿಸಿ ಅವರನ್ನು ಪೋಷಿಸಿ ಬೆಳೆಸಬೇಕಾದ ಕೆಲಸ ಆಗಬೇಕಿದೆ. ರಾಹುಲ್ ದ್ರಾವಿಡ್ ಕೋಚಿಂಗ್ ಅವಧಿಯೂ ಮುಕ್ತಾಯಗೊಳ್ಳುತ್ತಿರುವುದರಿಂದ ಭಾರತ ತಂಡದೊಳಗಿದ್ದ ಹಿರಿಯ ತಲೆಮಾರುಗಳು ತೆರೆಮರೆಗೆ ಸರಿದಂತಾಗಿದ್ದು, ಹೊಸ ಪೀಳಿಗೆಯು ಭಾರತೀಯ ಕ್ರಿಕೆಟ್ ಅನ್ನು ಯಶಸ್ಸಿನ ದಿಕ್ಕಿನಲ್ಲಿ ನಡೆಸಿಕೊಂಡು ಹೋಗಬೇಕಾದ ಅಸಾಧಾರಣ ಜವಾಬ್ದಾರಿಯನ್ನು ಹೊರಲಿದೆ. ಇನ್ನೆರಡು ವರ್ಷಗಳಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತದಲ್ಲಿ ಟಿ-ಟ್ವೆಂಟಿ ವಿಶ್ವಕಪ್ ನಡೆಯಲಿದೆ. ಆಗ ಭಾರತ ಹಾಲಿ ಚಾಂಪಿಯನ್ ಆಗಿ ಕಣಕ್ಕಿಳಿಯಲಿದೆ. ಎರಡು ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ಗೆ ಸಂಪೂರ್ಣವಾಗಿ ಹೊಸ ತಂಡ ಕಟ್ಟುವ ಹೊಣೆಯನ್ನು ಬಿಸಿಸಿಐ ಯಾರ ಹೆಗಲಿಗೆ ಹೊರಿಸಲಿದೆ ಎಂಬ ಕುತೂಹಲ ಇದೆ. ಟೀಮ್ ಇಂಡಿಯಾ ಟೆಸ್ಟ್ ವಿಶ್ವ ಚಾಂಪಿಯನ್ ಶಿಪ್ ಗೆಲ್ಲುವುದಕ್ಕೂ ಬಾಕಿಯಿದೆ. ಟಿ-ಟ್ವೆಂಟಿ ವಿಶ್ವಕಪ್ ಗೆಲ್ಲುವುದರಿಂದ ತಂಡದಲ್ಲಿ ಮೂಡಿರುವ ಹೊಸ ಹುರುಪು ಇನ್ನಷ್ಟು ಸಾಧನೆಗಳ ಮೆಟ್ಟಿಲೇರಲಿದೆ ಎಂಬುದು ಭಾರತೀಯರ ಆಶಯವಾಗಿದೆ. ಕನ್ನಡಿಗರಿಗೆ ನೌಕರಿ ಕೇಳಿ ಹಿಂದೂಗಳ ಹೋರಾಟ. ಕನ್ನಡಿಗರು ಶಾಂತಿಪ್ರಿಯರು. ಕಾರಣ ಅನ್ಯರು ಸವಾರಿ ಮಾಡುತ್ತಿದ್ದಾರೆ. ಕನ್ನಡಿಗರು ನಿರುದ್ಯೋಗಿಗಳಾಗಿದ್ದಾರೆ. ಈಗ ನಾವು ಸಿಡಿದು ನಿಲ್ಲದಿದ್ದರೆ ಖಂಡಿತವಾಗಿಯೂ ಅಪಾಯವಿದೆ ಎಂದು ಎಚ್ಚರಿಸಿದ್ದಾರೆ. ಕಲಾಪ ಕಲಾಪಕ್ಕೆ ಬೆಂಬಲ. ಈ ಪ್ರತಿಭಟನೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನ ಬೆಂಬಲ ಘೋಷಿಸಿದೆ. ಅದೇ ರೀತಿ ನಟಿ ಪೂಜಾ ಗಾಂಧಿ, ನೆನಪಿರಲಿ ಪ್ರೇಮ್ ಸೇರಿದಂತೆ ಅನೇಕ ಕಲಾವಿದರು ಬೆಂಬಲ ಸೂಚಿಸಿದ್ದಾರೆ. ಉದ್ಯೋಗಗಳ ಮೇಲಿನ ಮೊದಲ ಹಕ್ಕು ಮತ್ತು ಆದ್ಯತೆ ಕನ್ನಡಿಗರಿಗೆ ಸಿಗಬೇಕು ಎಂದು ಆಗ್ರಹಿಸಿದ್ದಾರೆ. ಸರೋಜಿನಿ ಮಹಿಷಿ ವರದಿ ಅನುಷ್ಠಾನಕ್ಕೆ ಆಗ್ರಹಿಸಿ ನಡೆಯುತ್ತಿರುವ ಹೋರಾಟಕ್ಕೆ ತನ್ನ ಪೂರ್ಣ ಬೆಂಬಲ ಇದೆ ಎಂದು ಪ್ರೇಮ್ ಹೇಳಿದ್ದಾರೆ. ಜೊತೆಗೆ ಜಾನಪದ ಸೇರಿದಂತೆ ಹಲವರು ಪ್ರತಿಭಟನೆಗೆ ಬೆಂಬಲಿಸಿದ್ದಾರೆ.
ಭೋಜಶಾಲಾ ಪ್ರಾಂಗಣದಲ್ಲಿ ಮುನ್ನೂರ ಮೂವತ್ತೊಂಬತ್ತು ಹಿಂದೂ ವಿಗ್ರಹಗಳ ಪತ್ತೆ, ಹೈಕೋರ್ಟ್ ಆದೇಶಿಸಿದ್ದ ತೊಂಬತ್ತೆಂಟು ದಿನಗಳ ಎಎಸ್ಐ ಉತ್ಖನನ ಪ್ರಕ್ರಿಯೆ ಮುಕ್ತಾಯ. ಮಧ್ಯಪ್ರದೇಶದ ಧಾರ್ ಜಿಲ್ಲೆಯ ವಿವಾದಿತ ಭೋಜಶಾಲಾ ಕಮಲ್ ಮೌಲಾ ಮಸೀದಿಯ ಪ್ರಾಂಗಣದಲ್ಲಿ ಹೈಕೋರ್ಟ್ನ ಆದೇಶದಂತೆ ಕೈಗೊಳ್ಳಲಾಗಿದ್ದ ಭಾರತೀಯ ಪುರಾತತ್ವ ಸರ್ವೇಕ್ಷಣೆಯ ಉತ್ಖನನ ಮುಕ್ತಾಯಗೊಂಡಿದ್ದು, ಮೂವತ್ತಾರು ಭಗ್ನ ಹಿಂದೂ ವಿಗ್ರಹಗಳು ಲಭಿಸಿವೆ. ಒಟ್ಟು ಹದಿನೇಳು ಸಾವಿರದ ನೂರ ಹತ್ತು ಅವಶೇಷಗಳು ಪತ್ತೆಯಾಗಿದ್ದು, ಉತ್ಖನನದಲ್ಲಿ ಲಭಿಸಿರುವ ವಿಗ್ರಹಗಳಲ್ಲಿ ವಾಗ್ದೇವಿ, ಮಹಿಷಾಸುರಮರ್ದಿನಿ, ಗಣೇಶ, ಕೃಷ್ಣ, ಮಹಾದೇವ, ಬ್ರಹ್ಮ ಹಾಗೂ ಹನುಮಂತ ವಿಗ್ರಹಗಳು ಸೇರಿವೆ ಎಂದು ಹೇಳಲಾಗಿದೆ. ಆದರೆ ಮುಸ್ಲಿಂ ಪಕ್ಷಗಾರರು ಇದರ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು, ಇವು ಎಲ್ಲಿಂದ ಬಂದವು ಎಂದು ಪ್ರಶ್ನಿಸಿದ್ದಾರೆ. ಎಎಸ್ಐ ಅಧಿಕಾರಿಗಳು ತೊಂಬತ್ತೆಂಟು ದಿನಗಳ ಕಾಲ ಸಮೀಕ್ಷೆ ನಡೆಸಿ ಅವಶೇಷಗಳನ್ನು ಪತ್ತೆ ಹಚ್ಚಿದ್ದಾರೆ. ಜೂನ್ ನಾಲ್ಕರೊಳಗೆ ವಿವರವನ್ನು ಕೋರ್ಟ್ಗೆ ಸಲ್ಲಿಸಲಿದ್ದಾರೆ. ಬಳಿಕ ಇನ್ನಷ್ಟು ಆಳವಾಗಿ ಉತ್ಖನನ ನಡೆಸಲು ಅವಕಾಶ ಕೇಳಲಿದ್ದಾರೆ ಎಂದು ಮೂಲಗಳು ಹೇಳಿವೆ. ಧಾರ್ ಜಿಲ್ಲೆಯಲ್ಲಿರುವ ಭೋಜಶಾಲಾ ಎಂಬ ಧಾರ್ಮಿಕ ಸ್ಥಳ ತಮಗೆ ಸೇರಿದ್ದು ಎಂದು ಹಿಂದೂ, ಮುಸ್ಲಿಮರು ಇಬ್ಬರೂ ವಾದಿಸುತ್ತಾರೆ. ಹಿಂದೂಗಳು ಇಲ್ಲಿ ಮಧ್ಯಾಹ್ನ ಕಾಲಿನ ಕೆತ್ತನೆಯಾಗಿರುವ ವಾಗ್ದೇವಿ ದೇವಾಲಯವಿದೆ ಎಂದು ಪ್ರತಿ ಮಂಗಳವಾರ ಪೂಜೆ ಸಲ್ಲಿಸುತ್ತಾರೆ. ಮುಸ್ಲಿಮರು ಈ ಜಾಗವನ್ನು ಕಮಲ್ ಮೌಲಾ ಮಸೀದಿ ಎಂದು ಕರೆದು ಪ್ರತಿ ಶುಕ್ರವಾರ ಪ್ರಾರ್ಥನೆ ಸಲ್ಲಿಸುತ್ತಾರೆ. ವ್ಯಾಜ್ಯ ಕೋರ್ಟಿನ ಮೆಟ್ಟಿಲೇರಿದ್ದು, ಮೂಲತಃ ಈ ಕಟ್ಟಡ ಏನಾಗಿತ್ತು ಎಂಬುದನ್ನು ಪತ್ತೆಹಚ್ಚಲು ಸಮೀಕ್ಷೆ ನಡೆಸುವಂತೆ ಎಎಸ್ಐಗೆ ಮಧ್ಯಪ್ರದೇಶ ಹೈಕೋರ್ಟ್ ವರ್ಷಾರಂಭಕ್ಕೆ ಹೇಳಲಾಗಿದೆ.